Hello friends, welcome back to my channel. So ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ vlog ಆಗಿರುತ್ತೆ. ಸೊ ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಆ್ಯಂಡ್ ನಮ್ಮ ಮನೆ ದೇವ್ರ ಮನೆಗೆ ಸೊ ಹೊಸ ಫೋಟೋ ತಂದಿದ್ದೀವಿ. ಸೊ ಮುಂಚೆ ಗೋಲ್ಡನ್ ಕಲರ್ನಲ್ಲಿ ಫ್ರೇಮ್ನಲ್ಲಿ ಇತ್ತು ವೆಂಕಟರಮಣ ಸ್ವಾಮಿ ಫೋಟೋ. ಇವಾಗ ಈಗ ಟ್ರೆಂಡಲ್ಲಿದೆ ಈ ಥರ ಫೋಟೋಸ್. ಸೊ ಈ ಥರದ್ದು ಸಿಂಗಲ್ ವೆಂಕಟರಮಣ ಸ್ವಾಮಿ ಫೋಟೋ ಆ್ಯಂಡ್ ಆ ಸೈಡಲ್ಲಿ ಲಕ್ಷ್ಮಿ ಇದೆ, ಇನ್ನೊಂದು ಸೈಡಲ್ಲಿ ಪದ್ಮಾವತಿ ಇದೆ. ಸೊ ಈ ಥರ ಇರೋವಂಥ ಫೋಟೋನ ತೊಗೊಂಡು ಬಂದ್ವಿ, ತುಂಬ ಚೆನ್ನಾಗಿದೆ. ಸೊ ಅರೌಂಡ್ 3000 ಆಯಿತು ಈ ಫೋಟೋಗೆ ನಮಗೆ, ವಿತ್ ಲೈಟ್ ಮತ್ತು ಅದಕ್ಕೆ ಸಾಂಗ್ಸ್ ಎಲ್ಲ ಬರುತ್ತೆ. ಸೊ ಆ ಥರದ್ದಾದರೆ 4000 5000 ಆಗುತ್ತೆ. ಬಟ್ ನಮಗೆ ಲೈಟಿಂಗ್ಸು ಸಾಂಗ್ಸು ಅದೆಲ್ಲ ಏನು ಬೇಡ, ಜಸ್ಟ್ ಪ್ಲೇನಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿಸ್ಕೊಂಡ್ವಿ. ಸೊ ನಮ್ಮದು ಅರೌಂಡ್ 2000ಇಂದ 3000 ಆಯಿತು ಅಮೌಂಟು. ಹಾಗೇನೆ ಪೂಜೆ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಆ್ಯಂಡ್ ಮಧ್ಯಾಹ್ನ ಎಲ್ಲ ಪೂಜೆ ಮಾಡಿ ಊಟ ಎಲ್ಲ ಮಾಡಿ ಆಮೇಲೆ ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತಲೂ ಅಂದ್ಕೊಂಡೆ, ಅದೂ ಆಗಲಿಲ್ಲ ನನಗೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಕಾಣಿಸೋದೇ ಇಲ್ಲ ನಿಮಗೆ. ಜಸ್ಟ್ ಏನೆಲ್ಲ ಅಡುಗೆ ಮಾಡಿದರು ಹಾಗೆ ಪೂಜೆ ಹೇಗಿತ್ತು ಅಂತ ಜಸ್ಟ್ ಅಷ್ಟೇ ತೋರಿಸ್ತಾ ಇರೋದು ನಾನು. ವಿಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಟೈಮ್ ತೊಗೊಂಡು ನಾನು ವೀಡಿಯೋ ಮಾಡಿದ್ದೀನಿ. ಸೊ ವೇಸ್ಟ್ ಆಗುತ್ತೆ ವೀಡಿಯೋ ಮಾಡಿರೋದು. ಹಾಗಾಗಿ ಸಿಂಪಲಾಗಿದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮನೇಲೆಲ್ಲನೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಸಂಕ್ರಾಂತಿ ಹಬ್ಬ. ಸೊ 2024 ಅಂದರೆ ವರ್ಷದ ಮೊದಲನೇ ಹಬ್ಬ ಇದು. ಸೊ ಹಾಗಾಗಿ ಒಂಥರ ಖುಷಿ ಇರುತ್ತೆ, ಫಸ್ಟ್ ಹಬ್ಬ ಅಲ್ವಾ, ಹಾಗಾಗಿ. ಆ್ಯಂಡ್ ಸಂಜೆ ಎಲ್ಲ ಹೆಣ್ಮಕ್ಳು ಎಳ್ಳು ಬೆಲ್ಲ ಬೀರೋದಕ್ಕೆ ಹೋಗ್ತಾರಲ್ಲ, ಸೊ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೇನೆ. ನಾವೇನು ಎಲ್ಲ ಜಾಸ್ತಿ ಮನೆಗೆಲ್ಲ ಏನು ಹೋಗಲ್ಲ, ಯಾರಾದರೂ ಬಂದರೆ ಕೊಡೋದಷ್ಟೇನೆ. ಮುಂಚೆ ಎಲ್ಲ ಅದೆಲ್ಲ ಕ್ರೇಜ್ ಇತ್ತು, ಇವಾಗ ಅದೆಲ್ಲ ಕ್ರೇಜ್ ಇಲ್ಲ. ಸೊ ನಾವು ಸಿಂಪಲಾಗೇನೆ ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ವಿ. ನಮ್ಮಮ್ಮ ಏನೇನೆಲ್ಲ ಅಡುಗೆ ಮಾಡಿತ್ತು ಅಂತಲೂ ತೋರಿಸ್ತೀನಿ ನಾನು. ಆ್ಯಂಡ್ ಈ ಹಬ್ಬ ನಂಗೆ ಯಾಕೆ ಇಷ್ಟ ಅಂತ ಹೇಳ್ತೀನಿ. ನನಗೆ ಏನಕ್ಕೆ ಅಂತಂದರೆ ಈ ಹಬ್ಬದಲ್ಲಿ ಸಿಹಿ ಪೊಂಗಲ್ ಮಾಡ್ತಾರೆ. ನನಗೆ ಸಿಹಿ ಪೊಂಗಲ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಈ ಹಬ್ಬ ನನಗೆ ಅದಕ್ಕೋಸ್ಕರ ಇಷ್ಟ. ಆ್ಯಂಡ್ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಮ್ಮ ಅಕ್ಕನ ಪಾಪು ಹೇಗೆ ರೆಡಿ ಆಗಿದ್ಲು ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಕೆಲವೊಂದು ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅವಳ್ದು ಸಹ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಜಸ್ಟ್ ಫೋಟೋಸ್ ಇತ್ತು. ಸೊ ಆ ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ.
ಸೊ ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾ ಇರಿ ಲಾಸ್ಟ್ವರೆಗೂ ಈ ವಿಡಿಯೋನ. ಆ್ಯಂಡ್ ವೀಡಿಯೋಗಳು ನಾನು ಅಷ್ಟೇ ಶೂಟ್ ಮಾಡ್ತಾಯಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ಕೆಲವೊಂದು ಇಂಪಾರ್ಟೆಂಟ್ ಇರೋವಂಥ ಫೆಸ್ಟಿವಲ್ಸ್ದು ಮಾತ್ರ ನಾನು ವೀಡಿಯೋಸ್ ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ಟೈಮು ಸಹ ಸಿಗ್ತಾಯಿಲ್ಲ ವೀಡಿಯೋ ಮಾಡೋದಕ್ಕೆ. ಆ್ಯಂಡ್ ಅಷ್ಟು ಖುಷಿ ಅನ್ನೋದು ಇಲ್ಲ. ಸೊ ಯಾಕೆಂದರೆ ವ್ಯೂಸ್ ಆಗ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು. ಸೊ ಸಡನ್ನಾಗೂ ಯೂಟ್ಯೂಬ್ ಬಿಡೋದಕ್ಕಾಗಲ್ಲಲ್ವ, ಇಷ್ಟು ಕಷ್ಟಪಟ್ಟಿದ್ದೀನಿ. ಸೊ 700+ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಒಂದಲ್ಲ ಎರಡಲ್ಲ 700, ಅವರೆಲ್ಲ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಯೂಟ್ಯೂಬ್ ಮಾತ್ರ ಬಿಡಲ್ಲ. ನಾನು 700 ಸಬ್ಸ್ಕ್ರೈಬರ್ಸೇ ಆಗಿದ್ದಾರಂತೆ, ಇನ್ನೂ ಜಾಸ್ತಿ ಆಗೋದಿಲ್ವ, ಹಾಗಾಗಿ ಯೂಟ್ಯೂಬ್ ಮಾತ್ರ ಬಿಡಲ್ಲ. ಬಟ್ ಇವಾಗ ಟೈಮ್ ಸಿಗ್ತಿಲ್ವಲ್ಲ, ಹಾಗಾಗಿ ವೀಡಿಯೋಸ್ಗಳು ಕಮ್ಮಿ ಆಗ್ತಿದ್ದಾವೆ ಅಷ್ಟೇ. ಹೋಗ್ತಾ ಹೋಗ್ತಾ ಟೈಮ್ ಮಾಡಿಕೊಂಡು ನಿಮ್ಗಿನ್ನೂ ಚೆನ್ನಾಗಿರೋ ಅಂಥ ಕಂಟೆಂಟ್ ವೀಡಿಯೋಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇವೆಲ್ಲ ಬಂದು ನಮ್ಮ ಮನೇಲಿ ಹಬ್ಬದ ದಿನ ಮಾಡಿದಂಥ ಅಡುಗೆಗಳು, ಸಿಹಿ ಪೊಂಗಲ್ ಆ್ಯಂಡ್ ಖಾರ ಪೊಂಗಲ್ಲು, ಹಾಗೇ ಎಳ್ಳು ಬೆಲ್ಲ. ಅವತ್ತಿನ ದಿನ ಏನೇನು ಸ್ಪೆಷಲ್ ಇರುತ್ತೋ, ಕಬ್ಬು ಇತ್ತು, ಏನೇನು ಸ್ಪೆಷಲ್ ಇತ್ತೋ ಅದನ್ನೆಲ್ಲನೂ ಮಾಡಿದರು ನಮ್ಮ ಮನೇಲಿ ಅಡುಗೆ. ಆ್ಯಂಡ್ ನೆಕ್ಸ್ಟು ನಮ್ಮ ಮನೇಲಿ ಪೂಜೆ ಇದೆ. ಸೊ ನೆಕ್ಸ್ಟ್ ವ್ಲಾಗ್ ಪೂಜೆ ವ್ಲಾಗ್ ಬರುತ್ತೆ. ನಾನು ಹೇಗೆಲ್ಲ ರೆಡಿ ಆಗಿದ್ದೀನಿ ಆ್ಯಂಡ್ ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲನೂ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Because ನನ್ನ ವ್ಲಾಗ್ನಲ್ಲಿ ಯಾರನ್ನೂ ನಾನು ಪರಿಚಯನೂ ಮಾಡಿಕೊಟ್ಟಿಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಫ್ಯಾಮಿಲಿಯವ್ರನ್ನ, ರಿಲೇಟಿವ್ಸ್ನ ಎಲ್ಲರನ್ನೂ ತೋರಿಸ್ತೀನಿ. ಆ ಪೂಜೆ ವ್ಲಾಗ್ನಲ್ಲಿ ಎಲ್ಲರೂ ಅವತ್ತಿನ ದಿನ ಸಿಗ್ತಾರೆ. ಆ್ಯಂಡ್ ನಾನು ಹೇಗೆಲ್ಲ ರೆಡಿ ಆಗಿದ್ದೀನಿ, ನಮ್ಮ ಸಿಸ್ಟರ್ಸು, ಕಸಿನ್ಸು ಎಲ್ಲರೂ ಬರ್ತಾರೆ, ಎಲ್ಲರೂ ಹೇಗೆಲ್ಲ ರೆಡಿ ಆಗಿದ್ದೀವಿ ಅಂತಲೂ ತೋರಿಸ್ತೀನಿ. 2 ದಿನ ಪೂಜೆ ಇರೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅವ್ರಿಗೂ ಸಹ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಆ್ಯಂಡ್ ಹಾಗೆ ನನಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.